ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ತನ್ನ ತಂಗಿಯನ್ನ ಕಾಪಾಡ್ಕೋಬೇಕಾಗಿದೆ. ಹಾಗಿದ್ರೆ ಇಲ್ಲಿ ತಂಗಿ ಪೂಜಾ ತಪ್ಪು ನಿರ್ಧಾರವನ್ನ ತೆಗೆದುಕೊಂಡೆ ಬಿಟ್ಲ, ಮನೆಯಿಂದ ಓಡಿ ಹೊರಗಡೆ ಬಂದಿದ್ದಾಳೆ. ಹಾಗಿದ್ರೆ ಇಲ್ಲಿ ಪೂಜಾ ತನ್ನ ಜೀವವನ್ನೇ ಕಳ್ಕೊಳ್ಳೋಕೆ ಮುಂದಾದ್ಲ ಕಿಶನ್ಗೋಸ್ಕರ. ಮನೆಯಲ್ಲಿ ರಾತ್ ಅಂತ ಈ ಕಡೆ ಭಾಗ್ಯ ತತ್ತರ ಏನಾಯ್ತು ಏನ್ ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತುಂಬಾ ಚೆನ್ನಾಗಿ ನಿಶ್ಚಿತಾರ್ಥ ಆಯ್ತು ಅಂತ ಹೇಳಿ ಕಾಮತ್ ಸರ್ ತುಂಬಾನೇ ಖುಷಿ ಪಡ್ತಿದ್ದಾರೆ. ಊಟ ಅಂತೂ ತುಂಬಾನೇ ಸೂಪರ್ವಾಗಿತ್ತು. ಈ ಒಂದು ಊಟನ ಮಿಸ್ ಮಾಡ್ಕೊಳ್ಳೋರೆ ಕೆಟ್ಟರು, ಅಷ್ಟು ಚೆನ್ನಾಗಿ ಮಾಡಿದ ಅಮ್ಮ ಊಟನ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಶ್ಚಿತಾರ್ಥ ಎಷ್ಟು ಚಂದ ಆಯ್ತು, ಅದೇ ರೀತಿಯಾಗಿ ಮದುವೆ ಕೂಡ ಅಚ್ಚುಕಟ್ಟಾಗಿ ಆಗ್ಬೇಕು ಅಂತ ಭಾಗ್ಯಗೆ ಹೇಳ್ತಾರೆ ಕಾಮತ್ ಅವರು. ಸರಿ ಆಯ್ತು ಮಾವ ಅಂತ ಹೇಳಿ ಭಾಗ್ಯ ಕೂಡ ಹೇಳ್ತಾರೆ. ಈ ಕಡೆ ನಾವೆಲ್ಲ ಕೂಡ ಮನೆಗೆ ಹೊರಡ್ತೀವಿ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಸುನಂದ್ ಅವರಂತೂ ಏನಿದು ನಿಮ್ಮ ತಂಗಿ ಮೀನಾಕ್ಷಿ ಅವರು ಊಟನೇ ಮಾಡ್ಲಿಲ್ವಲ್ಲ ಅಂದಾಗ ಏನು ಮೀನಾಕ್ಷಿ ಊಟ ಮಾಡಿಲ್ವಾ ಅಂತ ಕಾಮತ್ ಅವ್ರಿಗೆ ಅಚ್ಚರಿ ಆಗತ್ತೆ. ತದನಂತರ ಮೀನಾಕ್ಷಿ ಯಾಕೆ ಊಟ ಮಾಡಿಲ್ಲ ನೀನು ಅಂತ ಕೇಳಿದಾಗ ನನಗೆ ಹೊಟ್ಟೆ ಹಸುವಾಗಿಲ್ಲ, ಅದಕ್ಕೋಸ್ಕರ ಊಟ ಮಾಡಿಲ್ಲ ಅಂತ ತುಂಬಾನೇ ದೌಲತ್ತಲ್ಲೇ ಮಾತಾಡ್ತಾರೆ ಮೀನಾಕ್ಷಿ. ತದನಂತರ ಆಯ್ತ ಕಡೆ ಸರಿ ಆಯ್ತು ಬಿಡಿ, ಭಾಗ್ಯ ಕೈ ರುಚಿ ತಿನ್ನೋದಕ್ಕೆ ತುಂಬಾ ಪುಣ್ಯ ಮಾಡಿರ್ಬೇಕು, ಆ ಪುಣ್ಯ ನನ್ನ ತಂಗಿಗಿಲ್ಲ ಅನ್ಸತ್ತೆ ಅಂತ ಕಾಮತ್ ಅವರು ಹೇಳ್ತಾರೆ. ನಂತರ ಇಲ್ಲಿ ಪೂಜಾ ಮೀನಾಕ್ಷಿ ಅವರ ಆಶೀರ್ವಾದವನ್ನ ತೆಗೆದುಕೊಳ್ಳೋಕೆ ಬಂದಾಗ ಇಲ್ಲಿ ಮೀನಾಕ್ಷಿ ಅವರು ಆಶೀರ್ವಾದ ಮಾಡೋಕೆ ಮುಂದಾಗೋದಿಲ್ಲ, ಬೇಡ ಬೇಡ ನನ್ಗದೆಲ್ಲ ಇಷ್ಟ ಆಗೋದಿಲ್ಲ ಅಂತಾರೆ. ಆದೀಶ್ವರ್ ಕೂಡ ಅದನ್ನೇ ಹೇಳ್ತಾರೆ. ತದನಂತರ ಕಿಶನ್ಗೆ ಹೋಗಿ ಆಶೀರ್ವಾದ ತಗೋ ನಿನ್ನ ಅತ್ತೆ ಮಾವಂದು ಎಲ್ಲರದು ಕೂಡ ಅಂದಾಗ ಕಿಶನ್ ಮತ್ತೆ ಪೂಜಾ ಇಲ್ಲಿ ಕುಸುಮ ಮತ್ತೆ ಧರ್ಮ ಅಂಕಲ್ ಸುನಂದ ಆಂಟಿಯ ಹಾಗೆ ಭಾಗ್ಯ ತಂದೆಯ ಆಶೀರ್ವಾದವನ್ನ ಕೂಡ ತಗೋತಾರೆ. ತದನಂತರ ನಾವ್ ಎಲ್ರು ಕೂಡ ಹೊರಡ್ತೀವಿ ಅಂತ ಹೇಳಿ ಎಲ್ಲರೂ ಕೂಡ ಹೊರಡ್ತಾರೆ. ಭಾಗ್ಯ ತುಂಬಾ ಖುಷಿಯಾಗಿರ್ತಾರೆ. ಬಟ್ ಆದೀಶ್ವರ್ ಬಂದಿದೆ, ಏನ್ ಭಾಗ್ಯ ತುಂಬಾ ಖುಷಿಯಾಗಿದ್ದೀರಾ? ಖಂಡಿತವಾಗ್ಲೂ ಖುಷಿ ಪಡೋ ಅವಶ್ಯಕತೆ ಇಲ್ಲ, ಈಗ ಜಸ್ಟ್ ಮುಗ್ದಿರೋದು ನಿಶ್ಚಿತಾರ್ಥ ಮಾತ್ರ, ಮದ್ವೆ ಆಗಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ಮದ್ವೆ ನಡೆಯೋದು ಕೂಡ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಮಾತನ್ನ ಕೇಳಿ ಭಾಗ್ಯಗೆ ಎಷ್ಟು ಶಾಕ್ ಆಗ್ತದೆಯೋ ಭಾಗ್ಯ ತಂದೆಗೂ ಅಷ್ಟೇ ಶಾಕ್ ಆಗ್ತದೆ. Because ಆಗ್ತಾನೆ ಮೀನಾಕ್ಷಿ ಅವರು ಕೂಡ ಹೇಳೋದನ್ನ ಕೇಳಿಸ್ಕೊಂಡಿದ್ರು ಭಾಗ್ಯ ತಂದ, ಯಾವುದೇ ಕಾರಣಕ್ಕೂ ಈ ಮದ್ವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ ಅಂತ. ಬಟ್ ಈಗ ಆದೀಶ್ವರಿ ಹೇಳಿದ್ದನ್ನ ಕೂಡ ಇಲ್ಲಿ ಅಪ್ಪ ಕೇಳಿಸ್ಕೊತಾರೆ. ಹಾಗಾಗಿ ಅವ್ರ ತಲೆಯಲ್ಲಿ ಸಾಕಷ್ಟು ಆಲೋಚನೆಗಳು ಕೂಡ ಹೋಗ್ತದೆ. ತದನಂತರ ಎಲ್ಲರೂ ಕೂಡ ಹೋದ್ಮೇಲೆ ಮನೇಲಿ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿದ್ದಾರೆ. ಈ ಕಡೆ ಏನ್ರಿ ನೀವು ಈ ಒಂದು ನಿಶ್ಚಿತಾರ್ಥ ಹೆಸರಲ್ಲಿ ಬೇಕಾದಷ್ಟು ಸ್ವೀಟ್ ಎಲ್ಲ ತಿಂದುಬಿಟ್ರಿ ಅಲ್ವಾ, ಹಾಗೆ ಹೀಗೆ ಅಂತ ಕುಸುಮ ಅವರು ಧರ್ಮ ಅಂಕಲ್ಗೆ ಹೇಳ್ತಿದ್ರೆ, ಏನು ಅಪರೂಪಕ್ಕೆ ಫಂಕ್ಷನ್ ಅಲ್ಲಿ ತಾನೇ ತಿನ್ನೋದು, ಅದ್ರಲ್ಲಿ ಏನಿದೆ ಅಂತಾರೆ. ಜೊತೆಗೆ ಊಟ ಮಾತ್ರ ತುಂಬಾ ಚೆನ್ನಾಗಿತ್ತಲ್ವಾ, ಅದ್ರಲ್ಲೂ ಕಾಮತ್ ಸರ್ ಅಂತೂ ಊಟ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು. ಎಷ್ಟು ಹಾಡಿ ಹೊಗಳ್ತಾ ಇದ್ರು ಗೊತ್ತಾ ಭಾಗ್ಯ ಕೈ ರುಚಿಯನ್ನ ಅಂತ ಎಲ್ಲರೂ ಕೂಡ ಮಾತನಾಡ್ತಿರ್ತಾರೆ. ಅದರ ನಡುವೆ ಈ ಕಡೆ ಅಪ್ಪ ಬಂದಿದ್ದೇ ಇಲ್ಲ, ನಾನು ಇದೇ ರೀತಿ ಇದ್ರೆ ಆಗೋದಿಲ್ಲ, ನಾನು ಮಾತಾಡ್ಲೇಬೇಕು, ಯಾವುದೇ ಕಾರಣಕ್ಕೂ ಈ ಮದ್ವೆ ನಡೆಯೋದಕ್ಕೆ ಅವಕಾಶ ಕೊಡಬಾರ್ದು ಅಂತ ಯೋಚನೆ ಮಾಡಿದ್ದೆ. ಬಂದದ ಕಡೆ ಯಾವುದೇ ಕಾರಣಕ್ಕೂ ಈ ಮದ್ವೆ ನಡೆಯೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಎಲ್ರಿಗೂ ಶಾಕ್ ಆಗುತ್ತೆ, ಏನ್ ಮಾತಾಡ್ತಿದ್ರ ನೀವು, ಅಪಶಕುನ ಯಾಕೆ ಮಾತಾಡ್ತಿದ್ರ ಈ ರೀತಿ ಅಂತ ಸುನಂದವರು ಕೇಳ್ತಿದ್ರೆ ನಾನು ನಿಜನೇ ಹೇಳ್ತಿದ್ದೇನೆ, ಯಾವುದೇ ಕಾರಣಕ್ಕೂ ಈ ಮದ್ವೆ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಪೂಜಾ ತಂದ ಈ ಕಡೆ ಭಾಗ್ಯ ಏನಪ್ಪಾ ಆಯ್ತು ನಿಮ್ಗೆ ಅಂದಾಗ, ನೋಡು ಭಾಗ್ಯ, ಯಾಕೆ ನಿನಗೆ ಗೊತ್ತಾಗ್ತಿಲ್ವಾ ಅಂತ ಹೇಳಿ ಭಾಗ್ಯನ ಕರ್ತ್ಕೊಂಡು ಹೋಗ್ತಾರೆ. ಕರ್ತ್ಕೊಂಡು ಹೋಗಿದ್ದೆ ಭಾಗ್ಯ, ನನಗೂ ಕೂಡ ಗೊತ್ತಿದೆ, ನಿನಗೂ ಕೂಡ ಗೊತ್ತಿದೆ ನಾನು ಯಾಕೆ ಈ ರೀತಿ ಹೇಳ್ತಿದ್ದೀನಿ ಅಂತ. ನಿನ್ನ ಜೀವನ ಥರನೇ ಪೂಜಾ ಜೀವನ ಆಗೋದು ನನಗಿಷ್ಟ ಇಲ್ಲ ಅಮ್ಮ ಅಂತಿದ್ರೆ ಅವ್ರ ಹುಡುಗ ತುಂಬ ಒಳ್ಳೆಯವನಪ್ಪ, ನಂಗೆ ಅರ್ಥ ಆಗುತ್ತೆ ನಿಮ್ದು ಏನು ಅಂತ, ಆದರೆ ಎಲ್ಲ ಕೂಡ ಸರಿ ಹೋಗ್ಬೋದಲ್ವ, ಎಂಗೇಜ್ಮೆಂಟ್ ಆಗಿದೆ, ಈಗಿದೆಲ್ಲ ಬೇಕಾಗಿದೆಯಾ ಅಂತ ಭಾಗ್ಯ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಭಾಗ್ಯ, ಅಲ್ಲಿ ಒಬ್ರ ಇಬ್ರ ಇಬ್ರನ್ ಬಿಟ್ಟು ಯಾರಿಗೂ ಕೂಡ ಇಷ್ಟ ಇಲ್ಲ ಪೂಜಾ ಅಲ್ಲಿಗೆ ಮದುವೆ ಆಗಿ ಹೋಗೋದು, ಇಂಥ ಮನೆಗೆ ನನ್ನ ಮಗಳು ಹೋಗ್ಬೇಕಾ, ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಮದುವೆಗೆ ಒಪ್ಕೊಳ್ಳೋದಿಲ್ಲ ಅಂತ ಮಾತಾಡಿ ಬಂದು ಮಗದೊಮ್ಮೆ ಇಲ್ಲಿ ತಮ್ಮ ನಿರ್ಧಾರವನ್ನ ಬದ್ಧವಾಗಿ ತಿಳಿಸ್ತಿದ್ದಾರೆ ಇಲ್ಲಿ ಭಾಗ್ಯ ತಂದ. ಇತ್ತ ಕಡೆ ಯಾಕೆ ರೀತಿ ಮಾತಾಡ್ತಿದ್ರ, ತಲೆ ಕೆಟ್ಟಿದ್ಯಾ ನಿಮಗೆ, ಈಗ ತಾನೇ ಅವರು ಮನೇನೆ ರೀಚ್ ಆಗಿಲ್ಲ, ಆಲ್ರೆಡಿ ಇಲ್ಲಿ ಮದುವೆ ಮುರಿಯೋ ಮಾತಾಡ್ತಿದ್ರಲ್ಲ ನೀವು ಅಂತ ಸುನಂದವರು ಹೇಳ್ತಿದ್ರೆ ನೀವು ಯಾರು ಕೂಡ ಮಾತಾಡ್ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ ಸುನಂದವರು ಹೇಳ್ತಿರೋದು ಸರಿ ಇದೆ ಅಲ್ವಾ ಬಿಗ್ರೆ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ ಕೇಳ್ತಿದ್ರೆ, ಇಲ್ಲ ನನ್ನ ನಿರ್ಧಾರ ಫೈನಲ್, ನಾನು ಕೂಡ ಪೂಜಾ ತಂದೆ, ನನಗೂ ಕೂಡ ರೈಟ್ಸ್ ಇದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದವರು ನಾನು ಅವಳ ಅಮ್ಮನೇ ಅಂದಾಗ ನೀನು ಅಮ್ಮ ಅಂತಾನೆ ಇಷ್ಟು ದಿನ ನೀನೇನೇ ತಗೊಂಡ್ರು ನಾನು ಸುಮ್ಮನೆ ಇರ್ತಿದ್ದು, ಆದರೆ ಇವಾಗ ನನ್ನ ಮಗಳು ಬದುಕಲ್ಲಿ ನಾನು ನಿರ್ಧಾರ ತಗೊಳ್ಳೋ ಅವಶ್ಯಕತೆ ಇದೆ, ಜಸ್ಟ್ ಆಗಿರೋದು ನಿಶ್ಚಿತಾರ್ಥ ಅಲ್ವಾ, ಮದುವೆ ಅಲ್ವಲ್ಲ ಅಂತ ಹೇಳ್ತಾರೆ. ಏನದು ಬೇಗ್ರೆ ಜಸ್ಟ್ ನಿಶ್ಚಿತಾರ್ಥ ಅಂದ್ರೆ ಅದಕ್ಕೆ ಬೆಲೆ ಅಲ್ವಾ, ಯಾಕೆ ರೀತಿ ಮಾತಾಡ್ತಿದ್ದಾರಾ, ನಿಶ್ಚಿತಾರ್ಥ ಏನು ಮದುವೆ ಏನು ಅಂತ ಕುಸುಮವರು ಮಾತಾಡ್ತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ಆಗಬಾರ್ದು ಅಂತಾರೆ. ಇಲ್ಲಿ ಪೂಜಾ ಅಪ್ಪ ದಯವಿಟ್ಟು ನಂಗೆ ಅರ್ಥ ಆಗುತ್ತೆ, ಬಟ್ ಕಾಮತ್ ಅವ್ರು ಸರ್ ಎಷ್ಟು ಒಳ್ಳೆಯವರು ಅನ್ನೋದು ನಾವು ಅವ್ರ ಮನೆಗೆ ಹೋದಾಗಲೇ ಗೊತ್ತಾಯ್ತಲ್ವಾ, ಅಷ್ಟೆಲ್ಲ ಸಮಸ್ಯೆ ಬಂದರೂ ಕೂಡ ಎಷ್ಟು ಈಸಿಯಾಗಿ ಬಗೆಹರಿಸ್ಬಿಟ್ರು. ಹಾಗೆ ಅಪ್ಪ ಇದನ್ನ ಕೂಡ ಬಗೆಹರಿಸ್ತಾರೆ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತಪ್ಪ, ಕಿಶನ್ ತುಂಬಾ ಒಳ್ಳೆಯವನಪ್ಪ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮವ್ರು ಕೂಡ ಹೌದು ಬಿಗ್ರೆ, ನಾವು ನಿಜವಾಗ್ಲೂ ನಾನು ಭಾಗ್ಯ ಹೋಗಿ ಕಿಶನ್ ಬಗ್ಗೆ ಯೋಚನೆ ಮಾಡಿದ ಮೇಲೇನೆ ನಾವು ಅವನ ಜೊತೆ ಬಾ ಪೂಜಾ ಮದ್ವೆನ ಫಿಕ್ಸ್ ಮಾಡಿದ್ದು, ತುಂಬಾನೇ ಒಳ್ಳೆ ಹುಡುಗ ಅಂತ ಹುಡುಗ ಹುಡುಕಿದ್ರೆ ಸಿಗೋದಿಲ್ಲ ಅಂತಿದ್ದಾರೆ. ಆದ್ರೆ ಇಲ್ಲಿ ತಂದೆ ನಿರ್ಧಾರ ಮಾತ್ರ ಬದಲಾಗ್ತಿಲ್ಲ, ನಾನು ತಗೊಂಡಿದ್ದೆ ಫೈನಲ್, ಯಾವುದೇ ಕಾರಣಕ್ಕೂ ಇದ್ರ ಮೇಲೆ ಯಾರು ಕೂಡ ಮಾತಾಡಬಾರ್ದು, ಯಾವುದೇ ಕಾರಣಕ್ಕೂ ಪೂಜಾ ಮದ್ವೆ ಆ ಕಿಶನ್ ಜೊತೆ ನಡೆಯೋದಿಲ್ಲ, ಈ ಮದ್ವೆ ಮುರಿತಾ ಇದ್ದೀನಿ ಅಂತ ಹೇಳ್ಬಿಡ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡೆ ನಿಜವಾಗ್ಲೂ ಪೂಜಾ ಕುಸ್ತು ಹೋಗಿದ್ದೆ, ಕಣ್ಣೀರ್ ಹಾಕೊಂಡು ಹೊರಟೆ ಬಿಡ್ತಾಳೆ. ಈ ಕಡೆ ತನ್ನ ತಂಗಿನ ನೋಡಿ ನಿಜವಾಗ್ಲೂ ಸಂಕಟ ಪಡ್ತಿದ್ದಾರೆ ಭಾಗ್ಯ. ತದನಂತರ ಇತ್ತ ಕಡೆ ಈ ಖುಷಿ ಆಯ್ತಾ ನಿಮ್ಗೆ, ಒಂದು ಕ್ಷಣಕ್ಕೆ ಇರೋ ಖುಷಿಯೆಲ್ಲ ಹಾಳು ಮಾಡ್ಬಿಟ್ರಲ್ಲ, ಏನು ಹೇಳಬೇಕು ನಿಮ್ಗೆ, ಮನೆನೇ ಸ್ಮ ಸಮಾಧಿ ಮಾಡೋಕೆ ಹೊರಡ್ತಿದ್ದಾರಲ್ಲ, ಸ್ಮಶಾನ ಮೌನ ಆವರಿಸ್ಕೊಂಡ್ಬಿಡ್ತಲ್ಲ ಅಂತ ಹೇಳಿ ಸುನಂದವರು ಹೇಳ್ತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಕೂಡ ತನ್ನ ತಂಗಿ ಜೊತೆಗೆ ಹೋಗ್ತಾರೆ. Because ತಂಗಿ ರೂಮಿಗೆ ಹೋದವರು ಹಾಗೆ ಹೊರಗಡೆ ಹೋಗ್ಬಿಡ್ತಾರೆ. ಹೊರಗಡೆ ಹೋಗಿ ಕಣ್ಣೀರು ಹಾಕ್ತಿದ್ದಾರೆ. ಭಾಗ್ಯ ಕೂಡ ಅಲ್ಲಿಗೆ ಹೋಗ್ತಾರೆ. ಅಳ್ಬೇಡ ಪೂಜಾ ನೀನು ಅಂತ ಹೇಳ್ತಿದ್ರೆ, ಏನಕ್ಕ ಈ ರೀತಿಯಾಗಿ ಅಪ್ಪ ಹೇಳಿದ್ರೆ ಹೇಗೆ ಸರಿ, ನಂಗೆ ಅರ್ಥ ಆಗುತ್ತೆ ಅಪ್ಪಂದು ಏನು ಅಂತ, ಹಾಗಂದ್ ಮಾತ್ರಕ್ಕೆ ಕಿಶನ್ ತುಂಬಾ ಒಳ್ಳೆಯವನಕ್ಕ, ಕಾಮತ್ ಸೂರ ಕೂಡ ತುಂಬಾ ಒಳ್ಳೆಯವರಲ್ವಾ, ಎಲ್ಲ ಕೂಡ ಹೀಗೆ ಇರುತ್ತಾ, ಬದಲಾಗ್ಬಹುದಲ್ವಾ ಮುಂದೆ, ಯಾಕಪ್ಪ ಅರ್ಥ ಮಾಡ್ಕೋತಿಲ್ಲ ಅಂದಾಗ ನಂಗೆ ಅರ್ಥ ಆಗತ್ತೆ ಪೂಜಾ, ನಿನ್ ನೋವು ಏನಾಗ್ತದೆ ಅಂತ. ಆದ್ರೆ ಅಪ್ಪ ಅಪ್ಪನ ಸ್ಥಾನದಲ್ಲಿದ್ದು ಹೇಳ್ತಿರೋದು ತಪ್ಪಲ್ಲ ಅನ್ನಿಸ್ತದೆ, ಹಾಗಂದ್ ಮಾತ್ರಕ್ಕೆ ನಾನು ಅವ್ರು ಹೇಳ್ತಿರೋದೆಲ್ಲ ಸರಿ ಅಂತ ಹೇಳ್ತಿಲ್ಲ, ಆದ್ರೆ ಅಪ್ಪನ ಸ್ಥಾನದಲ್ಲಿ ನಿಂತು ಇಷ್ಟೆಲ್ಲ ಆದಮೇಲೆ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ ಅದ್ರಲ್ಲಿ ಅರ್ಥ ಇದೆ ಅಲ್ವಾ, ಖಂಡಿತ ಅದನ್ನ ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ ಅಂತ ಭಾಗ್ಯ ಕೂಡ ಹೇಳಿದಾಗ, ಅಕ್ಕ ನೋಡು ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಬಾರ್ದು ಅಕ್ಕ, ಈ ಮದುವೆ ಆಗಲೇಬೇಕು ಅಂದಾಗ ಪ್ರಯತ್ನ ಪಡೋಣ ಪೂಜಾ, ಅರ್ಥ ಮಾಡ್ಸೋಣ ಅಪ್ಪಂಗೆ ಅಂತ ಹೇಳ್ತಿದ್ದಾರೆ ಭಾಗ್ಯ. ಅರ್ಥ ಮಾಡಿಸೋದಲ್ಲ ಅಕ್ಕ, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಬಾರ್ದು, ಈ ಮದುವೆ ನಡೀಲೇಬೇಕು. ಯಾಕಂದ್ರೆ ಕಿಶನ್ ಬಿಟ್ಟು ಬದುಕು ಶಕ್ತಿ ನನಗಿಲ್ಲ. ನಾನು ನಿಜವಾಗ್ಲೂ ಕಿಶನ್ನ ಹಚ್ಕೊಂಡಿದ್ದೀನಿ, ನಿಜವಾಗ್ಲೂ ನಾನು ಮನಸ್ಸಿದೆ ಅಲ್ವಾ, ನಾನು ಒಬ್ಳು ಮನುಷ್ಯಳಲ್ವಾ, ನನಗೂ ಫೀಲಿಂಗ್ಸ್ ಇದೆ ಅಲ್ವಾ, ಅದು ಸುಲಭವಾಗಿ ಹೋಗೋದು ಬರೋದು ಆಗ್ಬಿಡತ್ತಾ? ಫೀಲಿಂಗ್ಸ್ ಹುಟ್ಟಾಗಿದೆ, ಕಿಶನ್ನ ನಾನು ಅಕ್ಸೆಪ್ಟ್ ಮಾಡಾಗಿದೆ, ಕಿಶನ್ನೇ ನನ್ನ ಬದುಕಿನ ಗೆಳೆಯ ಅಂತ ತೀರ್ಮಾನಿಸಿದ್ದಾಗಿದೆ ಅಂತ ಪೂಜಾ ಹೇಳ್ತಿದ್ದಾಳೆ. ನಾನು ಅವತ್ತು ಮಾತು ಕೊಟ್ಟಿದ್ದೆ, ನಾನು ಯಾಕೆ ಅವತ್ತು ಕಿಶನ್ ನನ್ನನ್ನು ಪ್ರಪೋಸ್ ಮಾಡಿದಾಗ ಒಪ್ಕೊಳ್ಳಿಲ್ಲ ಹೇಳು, ನಿನಗೂ ಕೂಡ ಗೊತ್ತಿದೆ ಅಲ್ವಾ ಅಂದಾಗ, ಹೌದು ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಅದರಿಂದ ಸಮಸ್ಯೆ ಆಗಬಾರ್ದು, ನಮಗೆ ನೋವು ಆಗಬಾರ್ದು ಅಂತ ಅಂದಾಗ, ಹೌದು ಅದಕ್ಕೋಸ್ಕರನೇ ನಾನು ಒಪ್ಕೊಳ್ಳಿಲ್ಲ. ಆದರೆ ಆ ನಂತರ ನೀವು ಅತ್ತೆ ಹೋಗಿ ಮಾತಾಡಿ ನೀವು ನೋಡಿದ ಹುಡುಗನ್ನೇ ತಾನೇ ನನ್ನ ಮದುವೆ ಆಗ್ತಿರೋದು. ಈಗ ಎಲ್ಲ ಆದಮೇಲೆ ಈ ರೀತಿ ನಿಶ್ಚಿತಾರ್ಥ ಆಗಿ ಮುರಿಯೋದು ಅಂದರೆ ಏನಕ್ಕ? ಖಂಡಿತವಾಗ್ಲೂ ಇವತ್ತು ಈ ರೀತಿ ಇರಬಹುದು, ಆದರೆ ನಾಳೆ ಎಲ್ಲರೂ ಕೂಡ ಬದಲಾಗಬಹುದಲ್ವಾ? ದಿನ ಹೀಗೆ ಇರತ್ತಾ ಅಕ್ಕ? ನಾನು ಏನೇ ಇದ್ರೂ ನಾನು ಫೇಸ್ ಮಾಡ್ತೀನಿ. ನಾನು ನಿನ್ನ ಬದುಕನ್ನು ನೋಡಿಲ್ವಾ? ನೀನು ಹೇಗೆ ಬದುಕನ್ನು ಫೇಸ್ ಮಾಡಿದ್ಯಾ ಅನ್ನೋದು ನನಗೆ ಗೊತ್ತಿಲ್ವಾ? ಖಂಡಿತವಾಗ್ಲೂ ಅಕ್ಕ, ಕಿಶನ್ ನನ್ನ ಜೊತೆಗಿರ್ತಾನೆ, ಮಾವ ಕೂಡ ನನ್ನ ಜೊತೆಗಿರ್ತಾರೆ, ಎಲ್ಲರ ಮನಸ್ಸನ್ನ ಕೂಡ ಗೆಲ್ತೀನಕ್ಕ. ಖಂಡಿತ ಈ ಮದುವೆ ಆಗ್ಲೇಬೇಕಕ್ಕ. ಈ ಮದುವೆ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ನನ್ನ ಬದುಕಲ್ಲಿ ಮದುವೆ ಅನ್ನೋ ಚಾಪ್ಟರೇ ಇರುವುದಿಲ್ಲ. ಇನ್ನು ಮುಂದೆ ನನ್ನ ಜೀವನದಲ್ಲಿ ಕಿಶನ್ ಬಿಟ್ಟು ಬೇರೆ ಯಾರೂ ಕೂಡ ಬರೋಕ್ಕಾಗೋದಿಲ್ಲ ಅಂತ ಪೂಜಾ ಖಡಕ್ಕಾಗಿ ತನ್ನ ನಿರ್ಧಾರವನ್ನು ತಿಳಿಸ್ಬಿಡ್ತಾರೆ. ಇದರಿಂದಾಗಿ ಭಾಗ್ಯ ತತ್ತರಿಸ್ಬಿಡ್ತಾರೆ, ಏನಪ್ಪಾ ಇದು ಅಂತ ಹೇಳಿ. ಈ ಕಡೆ ಆ ಒಂದು ಆಲೋಚನೆಯ ಮನೆಯವ್ರು ಸರಿ ಇಲ್ಲ ಹೇಗೆ ಅನ್ನೋ ಆಲೋಚನೆ ಭಾಗ್ಯ ಆಗಿದೆ. ಆದರೆ ಪೂಜಾ ಹಟ್ಟಕ್ಕೆ ಬಿದ್ದಿದ್ದಾರೆ ಮದುವೆ ಆಗಬೇಕು ಅಂತ. ಹಾಗಿದ್ರೆ ಭಾಗ್ಯ ಏನು ತೀರ್ಮಾನ ತಗೋತಾರೆ ಮುಂದಿನ ವಿಡಿಯೋದಲ್ಲಿ.